ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ಪ್ರಯುಕ್ತ ಬೈಲಹೊಂಗಲ ಕುಲಕರ್ಣಿ ಗಲ್ಲಿಯಲ್ಲಿನ ತೆಗ್ಗಿನಮಠದಲ್ಲಿ ಶ್ರೀರಾಮ ಭಾವಚಿತ್ರಕ್ಕೆ ವಿಶೇಷ ಪೂಜೆಯನ್ನು ನೆರವೇರಿಸಲಾಯಿತು. ಬೈಲಹೊಂಗಲ ಪಟ್ಟಣದ ಮೂಲ ಮಠವೆನಿಸಿಕೊಂಡಿರುವ ತೆಗ್ಗಿನಮಠದಲ್ಲಿ ಇಂದು ಸಂಭ್ರಮ ಮನೆ ಮಾಡಿತ್ತು. ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠೆ ಪ್ರಯುಕ್ತವಾಗಿ ಶ್ರೀಮಠದಲ್ಲಿನ ಗದ್ದುಗೆಗೆ ಅಭಿಷೇಕ ಹಾಗೂ ಶ್ರೀರಾಮನ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಲಾಯಿತು ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಶ್ರೀಮಠದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು.
ಜಯ ಹರ ಮಂಗಲಂ. ಲಿಂಗವ ಪೂಜಿಸಿ ಲಿಂಗವೇ ಆಗುವ, ಲಿಂಗವ ಪೂಜಿಸಿ ಲಿಂಗವೇ ಆಗುವ ಇಂಗಿತವರ ಪ್ರೇಮ ಕಂಗಳಲಯನಿ ಜಯ ಜಯ ಹರ ಮಂಗಲಂ.
ಇನ್ನು ನಮ್ಮ ಕ್ರಾಂತಿನಾಡು ವಾಹಿನಿಯೊಂದಿಗೆ ವೇದಮೂರ್ತಿ ಮಹಾಂತಯ್ಯ ತೆಗ್ಗಿನಮಠ ಶಾಸ್ತ್ರಿಗಳು ಮಾತನಾಡಿ, ಹಿಂದೂಗಳ 500 ವರ್ಷಗಳ ಕನಸು ನನಸಾದ ಮಹತ್ತರ ದಿನವಾದ ಇಂದು ದೇಶದಾದ್ಯಂತ ಶ್ರೀರಾಮನ ಭಕ್ತರು ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸುತ್ತಿದ್ದು, ಅದೇ ರೀತಿ ಬೈಲಹೊಂಗಲದ ಕುಲಕರ್ಣಿ ಗಲ್ಲಿಯಲ್ಲಿನ ತೆಗ್ಗಿನ ಮಠದಲ್ಲಿಯೂ ಕೂಡ ಶ್ರೀರಾಮನ ಭಾವಚಿತ್ರಕ್ಕೆ ಪೂಜೆಯನ್ನ ನೆರವೇರಿಸುವುದರ ಜೊತೆಗೆ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ಶುಭಾಶಯವನ್ನ ನಾಡಿನ ಜನತೆಗೆ ತಿಳಿಸಿದ್ದಾರೆ.
ಗುರುಭ್ಯೋ ನಮಃ. ಜೈ ಶ್ರೀರಾಮ್. ಈ ಹೊತ್ತಿನ ದಿವಸ ಸಂತಸದ ವಿಷಯವೇನೆಂದರೆ, ಇಡೀ ನಮ್ಮ ದೇಶವೇ ಮೆಚ್ಚುವಂಥ ಕೆಲಸವೂ ಆಗಿದೆ. ಏನಪ್ಪಾ ಅಂತಂದರೆ, ಅಯೋಧ್ಯೆ ಬಹುದಿನಗಳ ಕನಸವಾಗಿತ್ತು. ಅದು ಈ ಹೊತ್ತಿನ ದಿವಸ ನನಸಾಗುತ್ತಿದೆ. ಆದ ಕಾರಣ ಇಡೀ ನಮ್ಮ ನಾಡಿನಾದ್ಯಂತ ಎಲ್ಲ ರಾಮನ ಭಕ್ತರು ತಮ್ಮ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ ಹಾಗೂ ಅದೇ ಪ್ರಕಾರ ನಮ್ಮ ಬೈಲಹೊಂಗಲದ ಕುಲಕರ್ಣಿಗಲ್ಲಿ ನಮ್ಮ ತೆಗ್ಗಿನ ಮಠ ಶ್ರೀಮಠದಲ್ಲಿ ಈ ಹೊತ್ತಿನ ದಿವಸ ರಾಮನ ಪೂಜೆಯನ್ನು ನೆರವೇರಿಸುತ್ತಿದ್ದು, ಸರ್ವ ಭಕ್ತಾದಿಗಳು ಈ ಪೂಜೆಯಲ್ಲಿ ಪಾಲ್ಗೊಂಡಿದ್ದಾರೆ. ಆದ ಕಾರಣ ಎಲ್ಲ ನಮ್ಮ ನಾಡಿನ ರಾಮನ ಸದ್ಭಕ್ತರಿಗೆ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆರ್ಥಿಕ ಶುಭಾಶಯಗಳು. ನಮ್ಮ ಎಲ್ಲ ತಂಡದ ವತಿಯಿಂದ ಆರ್ಥಿಕ ಶುಭಾಶಯವನ್ನು ಕೋರ್ತಿದ್ದೇವೆ.
ಈ ಸಂದರ್ಭದಲ್ಲಿ ನ್ಯಾಯವಾದಿ ರಮೇಶ್ ನಾಶಿಪುಡಿ, ಶಂಕರ್ ಬರ್ಮನ್ನವರ್, ಉಮೇಶ್ ಸೊಪ್ಪಿಮಠ್, ಮಡಿವಾಳಪ್ಪ ಹೋಟಿ, ನಾಗಪ್ಪ ಶರಣಪ್ಪನವರ್, ಮಲ್ಲಯ್ಯ ವಿಭೂತಿಮಠ್, ಮಂಜುನಾಥಯ್ಯ ಚಿಕ್ಮಠ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಭಾರತ್ ಮಾತಾ ಕಿ
ಜೈ.